ನಮಸ್ಕಾರ. ಸರ್ವಶ್ರೇಷ್ಠ ಎಲ್ಲ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಅಭಿನಂದನೆಗಳು. ನೈತಿಕ ಅಧಪತನಕ್ಕೆ ಇಳಿಯುತ್ತಿರುವ ಇಂದಿನ ಕಾಲಮಾನದಲ್ಲಿ ಭಾರತೀಯ ಶಿಕ್ಷಣ ಕ್ಷೇತ್ರದಲ್ಲಿ ಅಪರಿಮಿತ ಅತ್ಯಂತ ಅಗಾಧವಾದ ಸೇವೆ ಸಲ್ಲಿಸಿದಂಥ ಶಿಕ್ಷಕ, ರಾಷ್ಟ್ರ ನಿರ್ಮಾತೃ, ಶಿಕ್ಷಕ ಹಾಗೂ ದಾರ್ಶನಿಕ ರಾಷ್ಟ್ರಪಿತ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಹುಟ್ಟುಹಬ್ಬದ ಅಂಗವಾಗಿ ನಡೆಯುತ್ತಿರುವ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸುವುದರೊಂದಿಗೆ, ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದಂಥ ದಾರ್ಶನಿಕ ಶಿಕ್ಷಕ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತಗೊಂಡಿದ್ದು ಎಲ್ಲರಿಗೂ ಹೆಮ್ಮೆಯ ವಿಷಯ. ಶಿಕ್ಷಣ ಕ್ಷೇತ್ರ ಭಾಳ ದೊಡ್ಡದು. ಶಿಕ್ಷಕರು ಏನು ದಿನನಿತ್ಯದ ಸಾಮಾಜಿಕ ಒತ್ತಡ, ಕುಟುಂಬದ ಒತ್ತಡ ಎಲ್ಲವನ್ನೂ ಬದಿಗಿಟ್ಟು ತಮ್ಮ ಮಕ್ಕಳಕ್ಕಿಂತ ಹೆಚ್ಚಿಗೆ ವಿದ್ಯಾರ್ಥಿಗಳಿಗೆ ಪ್ರೀತಿಸಿ, ಗೌರವಿಸಿ, ಅವರ ಮನಸ್ಸಿನ ಆಳದೊಂದಿಗೆ ಅವರ ಏನು ಅನಿಸಿಕೆಗಳಿರ್ತವೋ ಅದರೊಂದಿಗೆ ಹೊಂದಿಕೊಂಡು ಶಿಕ್ಷಣವನ್ನು ಮಾಡುತ್ತಿರುವ ಶಿಕ್ಷಕರು ಇವತ್ತು ಈ ದೇಶ ಅತ್ಯಂತ ದೊಡ್ಡ ಮಟ್ಟಕ್ಕೆ ಬೆಳೆಯಲು ಕಾರಣೀಭೂತರಾದವರು ಯಾರಾದರೂ ಇದ್ದಾರೆಂದರೆ ಅದರ ಶ್ರೇಯಸ್ಸು ಶಿಕ್ಷಕರಿಗೆ ಸಲ್ಲುತ್ತದೆ. ಉಜ್ವಲವಾದ ದೇಶದ ಭವಿಷ್ಯವನ್ನು ಕಟ್ಟಬೇಕಂತೇಳಿ ಟೊಂಕ ಕಟ್ಟಿ ನಿಂತಂಥ ಯಾವುದೇ ಒಬ್ಬ ವ್ಯಕ್ತಿಯ ಹಿಂದೆ ಶಿಕ್ಷಕರ ಪಾತ್ರ ಬಹಳ ದೊಡ್ಡದಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಶಿಕ್ಷಕರು ಸಾಮಾನ್ಯರೊಂದಿಗೆ ಸಾಮಾನ್ಯರಾಗಿ, ಬಡವರೊಂದಿಗೆ ಬಡವರಾಗಿ, ವಯೋ ಯಾವುದೇ ವ್ಯತ್ಯಾಸವಿಲ್ಲದೆ ಹಾಗೂ ಜಾತಿ ಗೌಣತೆಯಿಂದ ಎಲ್ಲರಿಗೂ ಒಳ್ಳೆಯ ಶಿಕ್ಷಣ ಕೊಟ್ಟಂಥ ಕೀರ್ತಿ ಶಿಕ್ಷಕರಿಗೆ ಸಲ್ಲುತ್ತದೆ. ಈ ದೇಶ ಅಂದು ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರ ಸೇನಾನಿಗಳೊಂದಿಗೆ ಹೆಚ್ಚು ಸಹಕಾರ ಮಾಡಿದವರು, ಅವರಿಗೆ ಮಾರ್ಗದರ್ಶನ ಮಾಡಿದವರು ಶಿಕ್ಷಕರು. ಶಿಕ್ಷಕರಿಗೆ ಸದಾಕಾಲ ನಾವೆಲ್ಲ ಗೌರವಪೂರ್ಣಕ ನಮನಗಳನ್ನು ಸಲ್ಲಿಸೋಣ. ಶಿಕ್ಷಕರ ಪಾತ್ರ ಬಹಳ ದೊಡ್ಡದಿದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಇವತ್ತಿನ ದಿವಸ ಅದರ ಪ್ರಯುಕ್ತವಾಗಿ ತಾವು ಕಾಲೇಜ್ನಾಗ ಕಾರ್ಯಕ್ರಮ ಇಟ್ಕೊಂಡಿರಿ.
ಏನು ಅತ್ಯಂತ ಮಹತ್ವದಾದ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಶ್ರೀ ಶರಣಪ್ಪ ಕೊಟಗಿ Charitable Trust, Shri Basaveshwara Rural Education and Development Trust ಹಾಗೂ ಧಾರವಾಡದ ಆಕ್ಸಿಸ್ ಬ್ಯಾಂಕ್ ಇವರೆಲ್ಲರ ಸಂಯುಕ್ತ ಆಶ್ರಯದಲ್ಲಿ ಪ್ರತಿಷ್ಠಿತ Vasan care Vasan eye care ವೈದ್ಯರಿಂದ ಉಚಿತ ಕಣ್ಣು ತಪಾಸಣೆಯನ್ನು ನಮ್ಮ ಕಾಲೇಜಿನ ಸಭಾಂಗಣದಲ್ಲಿ ನಡೀತಾ ಇದೆ. ವಿದ್ಯಾರ್ಥಿಗಳಿಗೆ, ಉಪನ್ಯಾಸಕರಿಗೆ ಹಾಗೂ ಉಪನ್ಯಾಸಕರೇತರರಿಗೆ ದೇ ದೇಹದ ಬಹುಮುಖ್ಯ ಅಂಗಾಂಗವಾದ ಕಣ್ಣು, ಕಣ್ಣಿನ ತಪಾಸಣೆಯನ್ನು ನಾವು ಇವತ್ತಿನ ಇವತ್ತಿನ ದಿನ ನಾವು ಎಲ್ಲರಿಗೂ ಉಚಿತವಾಗಿ ಕ ತಪಾಸಣೆ ಮಾಡುವ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ.
Thank you.
ಮ್ಯಾನೇಜರ್ ಆದಂತಹ ಅರ್ಚನಾ ನಾಯಕ್ ಮೇಡಮ್ ರವರು ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ಅವರ.